ನೋಡಿ, ಒಬ್ಬ ಸಾಮಾನ್ಯ ಮನುಷ್ಯರಲ್ಲ, ಒಬ್ಬ ಜನಪ್ರತಿನಿಧಿ, ಜವಾಬ್ದಾರಿ ಇರ್ಬೇಕಾಗಿರುವಂತ ಒಂದು ಸ್ಥಾನ ಅದು. ಜನರು, ಲಕ್ಷಾಂತರ ಜನರು ಮತ ಹಾಕ್ತಾರೆ, ನಮಗೆ ರಕ್ಷಣೆ ಕೊಡಿ, ನಮ್ಮನ್ನ ನೋಡ್ಕೊಳ್ಳಿ ಅಂತವ್ರು ಈ ರೀತಿ ಮಾತಾಡಿರೋದು ನಿಜವಾಗ್ಲೂ ನಾವೆಲ್ಲರೂ ಖಂಡಿಸ್ತೀವಿ. ಯಾಕಂದ್ರೆ ಒಬ್ಬ ಮಹಿಳೆಯರ ಬಗ್ಗೆ ಮತ್ತೆ ಜಾತಿಗಳ ಬಗ್ಗೆ ಈ ರೀತಿ ಮಾತಾಡೋದು, ಒಕ್ಕಲಿಗರ ಬಗ್ಗೆ, ದಲಿತರ ಬಗ್ಗೆ ಈ ರೀತಿ ಮಾತಾಡಿರೋದು ಸರಿ ಇಲ್ಲ. ನಾನು ವಿಶೇಷವಾಗಿ ನಮ್ಮ ಸರ್ಕಾರಕ್ಕೆ ನಾನು ಅಭಿನಂದನೆ ಹೇಳ್ಬೇಕು ಅಂತ ಬಯಸ್ತೀನಿ. ಯಾಕಂದ್ರೆ ನೋಡಿ, ಒಬ್ಬ ಜನಪ್ರತಿನಿಧಿ ಈ ರೀತಿ ಮಾತಾಡ್ಬಿಟ್ಟು ಏನು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಮತ್ ನಮ್ ಪರಿಸ್ಥಿತಿ ಏನಪ್ಪಾ ಅಂತ ಜನ ಅನ್ಕೋತಾರೆ. ಸೊ ಈಗ ಆಕ್ಷನ್ ತಗೊಂಡಿದ್ದಾರೆ. ಈಗ ಯಾರೇ ಆಗಿರ್ಲಿ ಮುಲಾಜಿಲ್ದಿರ ಆಕ್ಷನ್ ತಗೋಬೇಕು. ಈಗ ಆಗಿದೆ, ಜನ ಸಹ ನೋಡ್ತಿದ್ದಾರೆ, ಎಲ್ಲ ಕನ್ನಡಿಗರು ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವೈರಲ್ ಆಗೋಗಿದೆ ವಿಡಿಯೋ. ಸೊ ಈಗ ಆಕ್ಷನ್ ತಗೊಳ್ಳೇಬೇಕು. ಆಮೇಲೆ ಈಗ RR ನಗರದ ಎಲ್ಲಾ ಜನರು ತೀರ್ಮಾನ ಮುಂದೆ ಮಾಡ್ಬೇಕು, ಎಲ್ಲೊಂದ್ ಕಡೆ ಆಲೋಚನೆ ಮಾಡ್ಬೇಕು.
ಮುನಿರತ್ನ ಪ್ರಕರಣದಲ್ಲಿ ಬಿಜೆಪಿ ನಾಯಕರು ಎಲ್ಲ ಪರವಾಗಿ ಮಾತಾಡ್ತಿದ್ದಾರೆ, ಬಟ್ ಅವರದ್ದೇ ಆ ಪಕ್ಷದ ಶಾಸಕರೊಬ್ರು ನಿಮ್ ಜೊತೆ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೀರಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ, ಬಿಜೆಪಿ ಮಹಿಳಾ ವಿರೋಧಿ, ದಲಿತ ವಿರೋಧಿ, ಮತ್ತೆ ಒಕ್ಕಲಿಗ ವಿರೋಧಿ, ಮತ್ತೆ ಪ್ರಜಾಪ್ರಭುತ್ವ ಸಂವಿಧಾನ ವಿರೋಧಿ ಅಂತ ಎಲ್ಲೋ ಒಂದ್ ಕಡೆ ತೋರಿಸ್ತಿದ್ದಾರೆ. ಯಾಕಂದ್ರೆ ಇದೆಲ್ಲ ಆದ್ರೂ ಸಹ ಅವರು ಆಕ್ಷನ್ ತಗೊಂಡಿಲ್ಲ. ಅವರ ಶಾಸಕರು ಈ ರೀತಿ ಮಾತಾಡಿರೋದು, ಅವ್ರು ಈ ರೀತಿ ಅದನ್ನ ಸರಿ ಅಂತ ಒಪ್ಕೋತಿದ್ದಾರೆ. ನಾನು ತಮಗೇನಂತ ಕೇಳಕ್ ಬಯಸ್ತೀನಿ ಅಂದ್ರೆ, ನಮ್ಮ ಶೋಭಾಕ್ ಅವ್ರು ಎಲ್ಲಿದ್ದಾರೆ, ಸ್ಮೃತಿ ಇರಾನಿ ಅವ್ರು ಎಲ್ಲಿದ್ದಾರೆ, ನಮ್ಮ ಮಾನ್ಯ ನರೇಂದ್ರ ಮೋದಿ ಸಾಹೇಬ್ರು ವಿಜೇಂದ್ರ ಅವ್ರು ಎಲ್ಲಿದ್ದಾರೆ? ಈಗ ದಲಿತರ ಬಗ್ಗೆ, ಒಕ್ಕಲಿಗರ ಬಗ್ಗೆ, ಮತ್ತೆ ಮಹಿಳೆಯರ ಬಗ್ಗೆ ನೋಡಿ, ನಮಗೆ ಸಮಾನತೆ ಇದೆ ಪ್ರಜಾಪ್ರಭುತ್ವದಲ್ಲಿ, ನಮ್ಮ ಸಂವಿಧಾನದಲ್ಲಿ. ಈ ರೀತಿ ಒಬ್ಬ ಶಾಸಕರು ಬಂದು ಮಾತಾಡಿರೋದು ಯಾರೇ ಆಗಿರ್ಲಿ, ಯಾವುದೇ ಪಕ್ಷ ಆಗಿರ್ಲಿ, ಯಾವುದೇ ಜಾತಿ ಆಗಿರ್ಲಿ, ಪುರುಷರಾಗಿರ್ಲಿ, ಮಹಿಳೆಯರಾಗಿರ್ಲಿ, ಇದನ್ನ ಖಂಡಿಸ್ಲೇಬೇಕು. ನಾನು ವಿಶೇಷವಾಗಿ ಎಲ್ಲ ನಮ್ಮ ರಾಮೋಜಿ ಗೌಡ ಸರ್ ಅವರು, ನಮ್ಮ ಪುಟ್ಟರಾಜು ಅಣ್ಣ ಅವರು, ಮತ್ತೆ ವಿಶೇಷವಾಗಿ ನಾನು ನಮ್ಮ ST Somashekar ಅಣ್ಣ ಅವ್ರಿಗೆ ನಾನು ಅಭಿನಂದನೆ ಹೇಳ್ಬೇಕು ಅಂತ ಬಯಸ್ತೀನಿ. ಯಾಕಂದ್ರೆ ಈ ರೀತಿ ಯಾರೇ ಆಗಿರ್ಲಿ ಈ ರೀತಿ ಮಾತಾಡಿರೋದು ತಪ್ಪು. ಸೊ ಆಮೇಲೆ ಎಲ್ರೂ ಅಷ್ಟೇ, ತಾವು ನೋಡ್ತಿದ್ದೀರಿ, ನೂರಾರು ಜನ, ಸಾವಿರಾರು ಜನ ಬಂದು ಈ ರೀತಿ ಖಂಡಿಸ್ತಿದ್ದಾರೆ, ಪ್ರತಿಭಟನೆ ಮಾಡ್ತಿದ್ದಾರೆ. ಆಗ್ಲೇ ಇನ್ಫ್ಯಾಕ್ಟ್ ಅರೆಸ್ಟ್ ಮಾಡಿದ್ದಾರೆ. ಈಗ ದಯವಿಟ್ಟು ಕಾನೂನು ಎಲ್ರಿಗೂ ಕಾನೂನೇ, ಆಕ್ಷನ್ ತಗೋಬೇಕು ಅಂತ.